ದಯವಿಟ್ಟು ಯಾರಾದ್ರೂ ಬಂದು ನನ್ನ ಕಾಪಾಡಿ. ಈ ವಿರಾಟ್ ಸರ್ಫರಾಜ್ ಇಬ್ರು ಸೇರಿ ನನ್ನನ್ನು ಕೊಲೆ ಮಾಡೇ ಬಿಡ್ತಾರೆ. ಸರ್ಫರಾಜ್ನ ಮನಸಾರೆ ನಾನು ಪ್ರೀತಿಸ್ತಾ ಇದ್ದೆ. ಆದ್ರೆ ಇವತ್ತವನು ನನ್ನನ್ನ ವೇಶ್ಯವಾಟಿಕೆಗೆ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾನೆ. ಅದಕ್ಕೆ ನಾನು ಒಪ್ಲಾರ್ದಕ್ಕೆ ಇಬ್ರು ಸೇರಿ ಇವತ್ತು ನನ್ನ ಸಾಯಿಸೋದಕ್ಕೆ ಬರ್ತಾ ಇದ್ದಾರೆ. ಅಯ್ಯೋ ದೇವ್ರೆ, ನಾನೀಗ ಏನ್ ಮಾಡ್ಲಿ? ಯಾರಾದ್ರೂ ಕಾಪಾಡಿ, ಯಾರಾದ್ರೂ ಕಾಪಾಡಿ.
ಅಣ್ಣ ಸದಾ.
ರಾಗಿಣಿಯರಿಗೆ ರಾವಣನಾಗಿ, ಬಡವರಿಗೆ ರಾಕ್ಷಸನಾಗಿ ಕರ್ನಾಟಕದ ಧರ್ಮಾಪುರದಲ್ಲಿ ರಾರಾಜಿಸುತ್ತಾ, ಸಂತೋಷದಿಂದ ಸಂಭ್ರಮಾಚರಣೆ ಆಚರಿಸುತ್ತಾ, ಸಾರ್ವಭೌಮತ್ವದಿಂದ ಮೆರೆಯುತ್ತಿರುವ ಸಮುದ್ರನ ಸುಪುತ್ರ ಸರ್ಪ ಸಿಂಧೂರ ಈ ಸರ್ಪರಾಜರ ಮಾತಿಗೆ ಒಪ್ಪಿ ನಡೆದರೆ ಪರಮ ಸುಖ. ಏನಾದ್ರೂ ತಪ್ಪಿ ನಡೆದರೆ ನರಕದ ದುಃಖ. ಹಾ, ನರಕದ ದುಃಖ.
ಮದನಾರಿಯರಿಗೆ ಮನ್ಮಥನಾಗಿ, ಮದ ಪುರುಷರಿಗೆ ವರ್ತನನಾಗಿ, ಮಹಿಳೆಯರ ಶೀಲದೊಂದಿಗೆ ಚೆಲ್ಲಾಟ ಆಡ್ತಾ ಮಸ್ತಾಗಿ ಮಜಾ ಮಾಡ್ತಾ ವಿಜೃಂಭಿಸ್ತೀರೋ ಆ ವೀರಭದ್ರನ ಏಕೈಕ ಸುಪುತ್ರ ಈ ವೀರಕೇಸರಿ ವಿರಾಟ.
ಅಂದಿನ ರಾಮರಾಜ್ಯಕ್ಕೆ ರಾಜಾದಿರಾಜ ಆ ದೇವರಾಜ, ಇಂದಿನ ಕಾಮರಾಜ್ಯಕ್ಕೆ ಖಳನಾಯಕನೇ ಈ ಸರ್ಪರ. ಈ ಕಾಮುಕನ ಕಣ್ಣಿಗೆ ಕಾಣಿಸಿದ ಕಾಮಿನಿಯರ ಬಾಳೆಂಬ ಬಂಡಿಗೆ ನನ್ನ ಕಾಮಾಸ್ತ್ರದ ಝಾಲ ಇದ್ದೇ ಇರುತ್ತದೆ. ಎಂತೆಂತ ದೊಡ್ಡ ದೊಡ್ಡ ಅಧಿಕಾರಿಗಳೇ ನನ್ನ ಕೆಂಗಣಿಗೆ ಗುರಿಯಾಗಿ ಗುಲಾಮರಾಗಿರುವಾಗ ಯಾರಿಂದಲೂ ಏನು ಮಾಡಲು ಸಾಧ್ಯವಿಲ್ಲ. ಅನೇಕ ಬಡವರ ಆಸ್ತಿಗಳನ್ನು ಎತ್ತಿ ಹಾಕಿ ಮೋಸ ವಂಚನೆ ಮಾಡಿ ಹಣ ಬಂಗಾರ ದೋಚಿಕೊಂಡು ರಾಜಾರೋಷವಾಗಿ ರಾರಾಜಿಸುತ್ತಿರುವರೇ ಈ
ಈ ಗಂಡದೆಯ ಗಂಡುಗಳನ್ನ ಕಂಡ್ರೆ ಗಡ ಗಡ ಗಡನೆ ನಡಗೋ ಗಂಡುಗಳ ತುಂಬಿರೋ ಈ ನಾಡಿನಲ್ಲೇ ಅದೆಂತವನೇ ಅಧಿಕಾರಿ ಬಂದರು ನಮ್ಗಳ ಮುಂದೆ ಡಸ್ ಪಟಾಕಿನೇ. ಹೀಗಿರುವಾಗ ನನ್ನ ಸ್ನೇಹಿತ ಸರ್ಪರಾಜ ಹೇಳೋ ಕೆಲಸಗಳನ್ನ ಯಾರ್ದೇ ಭಯವಿಲ್ಲದೆ ನಿರ್ಭಯವಾಗಿ ಮಾಡಿ ತೋರಿಸುವುದೇ ಈ ವಿರಾಟನ ಕಾಯಕ. ಹೀಗಿರುವಾಗ ಎಂತೆಂತ ದೊಡ್ಡ ದೊಡ್ಡ ಅಧಿಕಾರಿಗಳು ಈ ವಿರಾಟನ ಕೆಂಗಣ್ಣಿಗೆ ಗುರಿಯಾಗಿ ಗುಲಾಮರಾಗಿರುವಾಗ ಇನ್ನು ಎಂತ ಅಧಿಕಾರಿ ಬಂದರೆ ನಮ್ಮದೊಂದು ಕೂದಲು ಕೂದಲು ಕೂಡ ಕಿತ್ತುಕೊಳ್ಳಲು ಸಾಧ್ಯವಿಲ್ಲ.
ರಾಜ್, ನಿನ್ನಂತ ಮಿತ್ರನನ್ನು ಪಡೆಯಲು ನಾನು ಪುಣ್ಯ ಮಾಡಿದ್ದೀನಿ ಕಣ. ಈ ಸರ್ಪರಾಜ್ ಈ ಧರ್ಮಾಪುರದ ಅಧಿಪತಿಯಾಗಲು ಮುಖ್ಯ ಕಾರಣ ಈ ವಿರಾಟ್. ಈ ಅಂಧ ಜಗತ್ತಿನ ಅಂಧಕಾರದಲ್ಲಿ ಅಹಂಕಾರವನ್ನು ಅಂಕುಶ ಹಿಡಿದು ಆತ್ಮೀಯನಾಗಿ ಅಜರಾಮರನಾಗಿ ಮೇರುತ್ತಿರುವ ಈ ಪಾಠಕನ ಅಂತ್ಯ ಮಾಡಲ ಯಾವ ಬ್ರಹ್ಮಾಸ್ತ್ರದಿಂದಲೂ ಸಾಧ್ಯವಿಲ್ಲ.
ಏ ಸರ್ಪರಾಜ್, ನಿನ್ಗೋಸ್ಕರ ಬೇರೆಯವ್ರ ಪ್ರಾಣ ಬೇಕಾದ್ರೂ ತೆಗಿತೀನಿ. ಅವಶ್ಯಕತೆ ಬಂದ್ರೆ ನಾನು ಪ್ರಾಣ ಬೇಕಾದ್ರೂ ಕೊಡ್ತೀನಿ. ಹೇಳೋ ಹೇಳೋ, ನನ್ನಿಂದ ಏನ್ ಕೆಲಸ ಆಗ್ಬೇಕು ಹೇಳೋ. ಚಿಟಕೆ ಚಿಟಕೆ ಹೊಡೆಯೋದ್ರಲ್ಲಿ ಮಾಡಿ ಮುಗಿಸ್ತೀನಿ.
ಅಂದದ ಅರಮನೆಯಲ್ಲಿ ಚಿಂದದ ಅರಗಿಣಿ ರಕ್ಷಿತಾ. ವಾವ್, ಸೂಪರ್ ಫಿಗರ್ ಕಣ, ಆ ಸೂಪರ್ ಫಿಗರ್ ನೋಡಿದರೆ ನೋಡ್ತಾ ಇರಬೇಕು ಇನ್ನು ಅವಳ ಮೈಮಾಟ, ಆಡಬೇಕು ಅವಳ ಜೊತೆಗೆ ಚಲ್ಲಾಟ. ಇದುವೇ ಇದುವೇ ಈ ಸರ್ಪರಾಜನ ಬಹುದಿನ ಹಠ. ಒಪ್ಪದಿದ್ದರೆ ಒಪ್ಪದಿದ್ದರೆ ಏರಿಸುವೆನು ಚಟ್ಟ. ಆ ನಯನ ಮನೋಹರಿಯ ಕೊರಳಿಗೆ ತಾಳಿ ಕಟ್ಟಿ ನನ್ನ ಮಂಚದ ರಾಣಿಯನ್ನಾಗಿ ಮಾಡಿಕೊಳ್ಳ. ಇದಕ್ಕೆ ಇದಕ್ಕೆ ನಿನ್ನ ಸಹಕಾರ ಅತಿ ಮುಖ್ಯ ವಿರಾಟ್.
ನಿನಗೆ ಹೆಲ್ಪ್ ಆಗ್ಬೇಕಂದ್ರೆ ಮೊದ್ಲು ನಾ ಮಾಡುವೆ ಶಕುನಿ ಶಕುನಿ ಕುತಂತ್ರ. ಆವಾಗ್ಲೇ ಆವಾಗ್ಲೇ ಈ ವಿರಾಟನಿಗೊಂದು ಹೊಳೆಯುತ್ತೆ ಮಂತ್ರ. ಅದುವೇ ನಾವಿಬ್ಬರು ಸೇರಿ ಮಾಡುವ ಕುತಂತ್ರ. ನಾವಿಬ್ಬರು ಸೇರಿ ಬೀಸೋಣ ಸೇಡಿನ ಬಲೆ. ಒಂದೇ ಒಂದೇ ನಮಗೆ ಈ ಧರ್ಮಪುರದಲ್ಲಿ ಸಿಗುವುದು ಒಂದು ಬೆಲೆ.
ನಾವು ಕಲಿಯುಗದ ರಾವಣರ.
ಕಲಿಯುಗದ
ತ್ರೇತಾಯುಗದ ರಾವಣ ಹೆಣ್ಣಿನ ಮೋಹದಲ್ಲಿ ಬಿದ್ದು ರಾಮನಿಂದ ಅಂತ್ಯಗೊಂಡ.
ಆದ್ರೆ ನಾವು ಚಾಣಾಕ್ಷ ಬುದ್ಧಿ ಉಳ್ಳವರು.
ನಮ್ಮನ್ನು ಅಂತ್ಯ ಮಾಡಲು ಆ ವಿಷ್ಣು ಎಷ್ಟೇ ಅವತಾರ ಎತ್ತಿ ಬಂದರೂ ಸಾಧ್ಯವಿಲ್ಲ.
ನಮ್ಮ ದೇಹ ಉಪ್ಪಾಗಿ ಹೋಗಬೇಕು ವಿನಃ ಯಾರಿಂದಲೂ ಅಂತ್ಯಗೊಳ್ಳಲು ಸಾಧ್ಯವಿಲ್ಲ.
ಯಾರಿಂದಲೂ ಅಂತ್ಯಗೊಳ್ಳಲು ಸಾಧ್ಯವಿಲ್ಲ.